ಇಲ್ಲ ಅಂತಂದ್ರೆ ನಾವು ಕ್ಯಾಬಿನೆಟ್ ನಲ್ಲಿ ಕೊಲೀಗ್ಸ್ ಎಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸ್ತಾ ಇರ್ತೀವಿ. ಎಲ್ಲರ ಒಕ್ಕೊರಲಿನ ಧ್ವನಿ ಒಂದೇ. ಏನು ನಾವು ಬರೀ ಚುನಾವಣೆಗೋಸ್ಕರ, ರಾಜಕಾರಣಕ್ಕೋಸ್ಕರ, ಸ್ವಾರ್ಥದ ರಾಜಕಾರಣಕ್ಕೆ ನಾವು ಗ್ಯಾರಂಟಿಯನ್ನ ಕೊಟ್ಟಿಲ್ಲ. ಏನು ಒಂದು ಉದ್ದೇಶ ಇದೆ, ಮಹಿಳೆಯರ ಸಬಲೀಕರಣ ಅನ್ನುವಂಥ ಉದ್ದೇಶ ಇದೆ, ಬಡವರನ್ನ ಬಡರೇಖೆಗಿನ್ನ ಮೇಲೆ ತರಬೇಕು ಅನ್ನುವಂಥ ಒಂದೇನು ಉದ್ದೇಶ ಇದೆ. ಆ ಉದ್ದೇಶಕ್ಕೆ ನಾವು ಎಲ್ಲ ಗ್ಯಾರಂಟಿಯನ್ನ ಮುಂದುವರಿಸಬೇಕನ್ನುವಂಥದ್ದು ಎಲ್ಲರ ಒಂದು ಆ, ಒಕ್ಕಟ್ಟಿನ ಒಂದು ಕೂಗಾಟ.
ಅಲ್ಲ, ಎಲ್ಲರಿಗೆ ಮುಂದುವರಿಸ್ತೀರಾ, ಬಿ ಪಿ ಎಲ್ಗೆ ಮುಂದುವರಿಸ್ತೀರಾ?
ಈಗ ಹೇಗಿದೆಯೋ ಸದ್ಯಕ್ಕೆ ಇವತ್ತಿನವರೆಗೂ ಏನು ಯಾವ ಯೋಜನೆಗಳು ಯಾವ್ಯಾವ ರೀತಿಯಲ್ಲಿ ಜಾರಿಗೆ ಇದಾವೆ ಅದೇ ರೀತಿ ಜಾರಿಯಲ್ಲಿ ಮುಂದುವರಿಬೇಕು
ಮನೆಯಲ್ಲಿ ಅದು ಉಪಯೋಗ ಆಗ್ತಾ ಇದೆ ಅನ್ನೋ.
ಕಾರಣಗಳು ಹೇಳ್ತಾ, ನೀವೇನು ಪ್ರಶ್ನೆನ ಕೇಳಿದೀರಾ, ಆ ಚರ್ಚೆ ಆಗ್ಲಿ ಆ ವಿಚಾರ ಆಗ್ಲಿ ಸರ್ಕಾರದ ಮುಂದೆ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಗೌರ್ಮೆಂಟ್ ಗೌರ್ಮೆಂಟ್ ನಲ್ಲಿ ಈ ಗ್ಯಾರಂಟಿಗಳ ಬಗ್ಗೆ ಯಾವುದೇ ರೀತಿಯಾದಂತ ಕತ್ರಿಯನ್ನು ಹಾಕೋದಿಲ್ಲ ಅಥವಾ ಪುನರ್ ಪರಿಶೀಲನೆಯನ್ನು ಮಾಡೋದಿಲ್ಲ. ಯಥಾವತ್ತಾಗಿ ಏನು ಎಲೆಕ್ಷನ್ಗಿಂತ ಮುಂಚೆ ರಾಜ್ಯದಲ್ಲಿ ಏನು ನಾವು ಭರವಸೆಯನ್ನ ಕೊಟ್ಟಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಏನು ಘೋಷಣೆಯನ್ನ ಕೊಟ್ಟಿದ್ವಿ ಐದು ಗ್ಯಾರಂಟಿಗಳ ಬಗ್ಗೆ, ಈ ಐದು ಗ್ಯಾರಂಟಿಗಳು ಮೊದಲು ಹೇಗಿತ್ತು ಈಗಲೂ ಕೂಡ ಹಾಗೆ ಮುಂದುವರಿಯುತ್ತೆ. ಯಾರು ಕೂಡ ಈ ಇದರ ಬಗ್ಗೆ ಬೇರೆ ರೀತಿಯಾಗಿ ಅನ್ಯತಾ ಆಗ್ಲಿ ವ್ಯಾಖ್ಯಾನಿಸಬಾರ್ದು ಅಂತ ಕೇಳ್ಬೋದು.
ಅದರಲ್ಲಿ ಅವರೇ.
ನೋಡಿ, ಮಾಡ್ತೀವಿ ಅಂದ್ರೆ ಮಾಡ್ತಾ ಇದ್ದೀರಾ, ಕತ್ರಿ ಹಾಕ್ತೀರಾ ಅಂತ ಕೇಳ್ತೀರಾ. ಮಾಡೋದಿಲ್ಲ ಅಂತ ನಾನು ನಿಂತು ಘಂಟಾಘೋಷವಾಗಿ ಹೇಳಿದ್ರೆ ಪುನರ್ವಿಮರ್ಶೆ ಮಾಡ್ತೀರಾ, ಅದು ಬೇರೆ ರೀತಿ ಯೂಸ್ ಆಗ್ತಾ ಇದೆ ಅಂತ ಹೇಳ್ತೀರಾ. ನಮ್ಮ ಉದ್ದೇಶ ಒಂದೇ, ಜನರಿಗೆ ಏನ್ ಭಾಷೆಯನ್ನ ಕೊಟ್ಟಿದ್ದೀವಿ ಅದು ಮುಂದುವರಿಯುತ್ತೆ.
ಮಳೆ ಹಾನಿ ನೂರ ಎಪ್ಪತ್ತಾರು ಕೋಟಿ ಆಗಿದೆ ಉಡುಪಿ ಜಿಲ್ಲೆಯಲ್ಲಿ. ಕಳೆದ ಬಾರಿ ಐದು ಕೋಟಿ ಕಡಲ್ ಕೊರೆತದ ಹಣವೂ ಬಂದಿಲ್ಲ. ಹಾಗಾಗಿ ಹತ್ತು ಪರ್ಸೆಂಟ್ ಅಂತೂ ಹಾನಿ ಇದರ ಬಗ್ಗೆ ಇದ್ರ ಬಗ್ಗೆ ಒಂದು.
ಉಡುಪಿ ಜಿಲ್ಲೆನಲ್ಲಿ ಈ ಬಾರಿ ವಾಡಿಕೆಗಿಂತ ನಲವತ್ತು ಪರ್ಸೆಂಟ್ ಜಾಸ್ತಿ ಮಳೆಯಾಗಿ ಸುಮಾರು ಇನ್ನೂರು ಕೋಟಿಗಿಂತ ಜಾಸ್ತಿ ಹಾನಿ ಆಗಿದೆ. ಅದರಲ್ಲೂ ಕೂಡ ನಮ್ಮ ಏನು ಜಿಲ್ಲಾ ಆ, ಆಡಳಿತದ ಒಂದು ಕೋಶದಲ್ಲಿ, ಹಣಕಾಸಿನ ಕೋಶದಲ್ಲಿ ಏನು ಎಸ್ ಡಿ ಆರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.